ಏನ್ ಕಷ್ಟಗಳನ್ನ, ನೋವುಗಳನ್ನ ಏನು ಅನುಭವಿಸ್ಕೊಂಡು ಬಂದಿದೀವೋ, ಈ ಎಲ್ಲ ಕಷ್ಟ ನೋವುಗಳನ್ನ ನಿವಾರಿಸಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರಮದಿಂದ ಬಂದಿರತಕ್ಕಂತಹ ಸಂವಿಧಾನದಿಂದ ಮಾತ್ರ ಬಂಧುಗಳೇ. ಹಾಗಾಗಿ ನಮಗೆ ಇವತ್ತು ದೇವರು ಅಂತ ಹೇಳಿ ನಾವೇನಾದರೂ ಪೂಜಿಸೋದಂತಂದ್ರೆ ಬರೀ ಹಾರ ಹಾಕಿ ಊದಿನ ಕಡ್ಡಿ ಹಚ್ಚೋದಷ್ಟೇ ಅಲ್ಲ, ಅವರ ಅತ್ಯಂತ ಗೌರವ ಮನೋಭಾವನೆಯಿಂದ ಕಾಣೋದ್ರ ಜೊತೆಗೆ ಅವರು ಕೊಟ್ಟಿರ್ತಕ್ಕಂಥ, ಅವರು ಏನೆಲ್ಲ ನಮಗೆ ಏನು ತಮ್ಮ ಇಡೀ ಜೀವನಮಾನದಲ್ಲಿ ಅರ್ಪಿಸಿರ್ತಕ್ಕಂಥ ಅವರ ಶ್ರಮ ಸಾರ್ಥಕ ಆಗ್ಬೇಕು ಅಂತ ಹೇಳಿದ್ರೆ, ಅವರು ಏನನ್ನ ಹೇಳಿದರೆ ಸಂವಿಧಾನದಲ್ಲಿ ಹೇಗಿರಬೇಕು ಅನ್ನೋದನ್ನ ಹೇಳಿದರೋ ಅದನ್ನ ನಾವು ಜೀವನದಲ್ಲಿ ನಾವು ಪರಿಪಾಲಿಸಿದಾಗ, ಅದರಂತೆ ನಾವು ನಡ್ಕೊಂಡಾಗ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಿದಂತಾಗುತ್ತದೆ ಬಂಧುಗಳೇ. ಇನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳಷ್ಟು ಎಷ್ಟು ಮುಖ್ಯ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲದೆ ಇದ್ರೆ ಏನಾಗ್ತಿತ್ತು ಅಂತ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ನಮಗೆ ಕಷ್ಟ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ಭಾರತಕ್ಕೆ ಸ್ವತಂತ್ರ ಬರತಕ್ಕಂಥ ಸಂದರ್ಭದಲ್ಲಿ 1930, 31, 32 ಈ ದೇಶದಲ್ಲಿ ದುಂಡು ಮೇಜಿನ ಸಮ್ಮೇಳನ ನಡೀತದೆ. ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿರ್ತಕ್ಕಂಥ, ಮೂರು ಸಮ್ಮೇಳನದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ದೇಶದ ಏಕೈಕ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಮ್ಮೇಳನದ ಏನು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದಂತ ಸಂದರ್ಭದಲ್ಲಿ ಅವರ ಮಗ ತೀರ್ಕೊಳ್ತಾರೆ. ತೀರ್ಕೊಂಡಿರ್ತಕ್ಕಂಥ ಸುದ್ದಿ ಅವರಿಗೆ ಬಂದು ತಲುಪುತ್ತೆ. ಬಂದು ತಲುಪಿದಾಗ ಅವರು ಸಭೆಯಿಂದ ಎದ್ದು ಹೊರಗಡೆ ಬರ್ತಾರೆ. ಬಂದು ಬಹಳಷ್ಟು ನೋವಿನಿಂದ ಅಸಮಾಧಾನ ಕೂತಿರ್ತಾರೆ, ಬಹಳ ಬೇಜಾರಿನಿಂದ. ಆ ಸಭೆಯಿಂದ ಎದ್ದು ಬಂದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಕೇಳ್ತಾನೆ, "ಸರ್, ಇಲ್ಲಿವರೆಗೂ ಕೂಡ ನೀವು ಆ ಸಮ್ಮೇಳನದಲ್ಲಿ ವಿಜೃಂಭಿಸಿದಿರಿ, ಗರ್ಜಿಸಿದಿರಿ, ಈಗ ಯಾಕೋ ನೀವು ಬಹಳ ನೋವಿನಿಂದ ಕೂತಿದ್ದೀರಲ್ಲ, ಕಾರಣ ಏನು?" ಅಂತ ಹೇಳಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳೋದಕ್ಕೆ ಸ್ವಲ್ಪ ತಡ ಮಾಡ್ತಾರೆ. ಆಗ ಹೇಳ್ತಾರೆ, "ಸರ್, ಏನೂ ಇಲ್ಲ, ನನ್ನ ಮಗ ತೀರೋಗಿದ್ದಾನೆ ಅಂತಕ್ಕಂಥ ಸುದ್ದಿ ಈಗ ತಾನೇ ಟೆಲಿಗ್ರಾಮ್ ಮೂಲಕ ಬಂದಿದೆ" ಅನ್ನುವಂಥ ಮಾತನ್ನ ಹೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾರೆ, "ಸರ್, ನೀವು ಹೋಗಿ ಒಬ್ಬ ತಂದೆಯಾಗಿ ಮಗ ತೀರ್ಕೊಂಡಾಗ ಅಲ್ಲಿ ನಿಮ್ಮ ಕಾರ್ಯಗಳನ್ನ ಮಾಡೋದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನ ಹೇಳಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, "ನೋಡಿ ಸರ್, ನಾನು ಹೋದ್ರೆ ನನ್ನ ಮಗ ಸತ್ತಿರ್ತಕ್ಕಂಥ ಮಗ ಬದುಕಿ ಬರೋದಿಲ್ಲ. ಆದ್ರೆ ನಾನು ಬರೀ ಅಲ್ಲಿ ಹೋದ್ರೆ ಬರೀ ಒಬ್ಬ ಮಗನಿಗೆ ಒಬ್ಬ ತಂದೆಯಾಗಿ ಆಗ್ತೀನಿ ಅಷ್ಟೇನೆ. ಆದ್ರೆ ನಾ ಇಲ್ಲಿಂದ ಹೋದ್ರೆ ನನ್ನನ್ನೇ ನಂಬಿಕೊಂಡಿರ್ತಕ್ಕಂಥ ಈ ದೇಶದ ಏನು ನೊಂದಂತಹ, ಬೆಂದಂತಹ ಅವಕಾಶ ವಂಚಿತ ಜನಾಂಗ ಇದೆಯಲ್ಲ, ಅವರೆಲ್ಲರೂ ಕೂಡ ಸಾಯ್ಬೇಕಾದಂತ ಪರಿಸ್ಥಿತಿ ಬರ್ತಾರೆ. ಹಾಗಾಗಿ ನಾನು ಹೋಗೋದಿಲ್ಲ, ಇಲ್ಲೇ ಇರ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಹುಶಃ ಇವತ್ತು ಈ ದೇಶ 97% ಜನ ನಾವಿಷ್ಟೊಂದು ಸಡಗರದಿಂದ, ಸಂಭ್ರಮದಿಂದ ನಾವೆಲ್ಲ ಬದುಕನ್ನ, ಜೀವನವನ್ನ ಕಟ್ಕೊಂಡಿದ್ದೀವಿ, ಇವತ್ತು ಬದುಕ್ತಾ ಇದೀವಿ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆ ಅಂತ ಅಂದ್ರೆ ತಪ್ಪಾಗಲಾರದು ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ ಬಂಧುಗಳೇ. ಮತ್ತೆ ಮತ್ತೊಂದು, ಇವತ್ತೇನು ಮಹಿಳೆಯರು ಕೂತಿದ್ದೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಎಲ್ಲ ಪುರುಷರಿಗೂ ಯಾವ್ಯಾವ ಅನುಕೂಲಗಳನ್ನ ಏನೆಲ್ಲ ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಮತ್ತಷ್ಟು ವಿವರವಾಗಿ ಪಾಠಕ ಸರ್ ಅವರು ಹೇಳ್ತಾರೆ. ಸಂಕ್ಷಿಪ್ತವಾಗಿ ಮಹಿಳೆಯರು ಇವತ್ತು ಇಲ್ಲೆಲ್ಲ ನಾವು ಕೂತಿರ್ತಕ್ಕಂಥ ಮಹಿಳೆಯರು ನನ್ನನ್ನು ಒಳಗೊಂಡಂತೆ ಈ ದೇಶದಲ್ಲಿ ಶತಶತಮಾನಗಳಿಂದಲೂ ಕೂಡ ಮಹಿಳೆಯರನ್ನ ನಾಲ್ಕು ಗೋಡೆಗೆ, ಪೂಜಾ ಕೋಣೆಗೆ ಸೀಮಿತರನ್ನಾಗಿ ಮಾಡಲಾಗಿದೆ. ಅವರನ್ನ ಅನೇಕ ದೊಡ್ಡ ಆಚರಣೆಗಳಿಗೆ, ಸಂಪ್ರದಾಯಗಳಿಗೆ ಅವರನ್ನ ಅಂಟಿಕೊಳ್ಳುವ ಹಾಗೆ ಮಾಡಲಾಗಿದೆ. ಇದೆಲ್ಲವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಅಂತ ಹೇಳಿದ್ರೆ ಮಹಿಳೆಯರನ್ನ ಮೊದಲನೇದಾಗಿ ಎಲ್ಲ ಬಂಧನಗಳಿಂದ ಮುಕ್ತಗೊಳಿಸೋದು ಅನ್ನೋದನ್ನ ಬಾಬಾ ಸಾಹೇಬ್ ಅವರು ಕಂಡುಕೊಳ್ತಾರೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಅನ್ನ ತಯಾರು ಮಾಡ್ತಾರೆ. ಈ ದೇಶ, ಯಾವುದೇ ಒಂದು ದೇಶ, ಒಂದು ರಾಜ್ಯ, ಒಂದು ಸಮಾಜ ಮತ್ತು ಮನೆ ಅಭಿವೃದ್ಧಿ ಆಗಬೇಕಾದ್ರೆ ಆ ಮನೆಯ, ಆ ದೇಶದ, ಆ ರಾಜ್ಯದ, ಆ ಮನೆಯ ಮಹಿಳೆ ಕೂಡ ಪುರುಷನಷ್ಟೇ ಸರಿಸಮಾನವಾಗಿ ಅಭಿವೃದ್ಧಿಯಾದಾಗ ಮಾತ್ರವೇ ಒಂದು ದೇಶ, ಒಂದು ರಾಜ್ಯ, ಒಂದು ಮನೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಆ ಕಾರಣಕ್ಕಾಗಿ ಮಹಿಳೆಯರನ್ನ ಬಹಳ ಮುಖ್ಯವಾಗಿ ತಾಯಂದಿರೇ, ನಾವು ಪೂಜಿಸುವಂತ ಯಾವ ದೇವರುಗಳು ನಮಗೆ ಬಿಡುಗಡೆ ಭಾಗ್ಯವನ್ನ ಕೊಟ್ಟಿಲ್ಲ, ಎಲ್ಲ ಬಿಡುಗಡೆ ಭಾಗ್ಯವನ್ನ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಇದನ್ನ ಮಹಿಳೆಯರು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಎಲ್ಲ ಗೊಂಡು ಸಂಪ್ರದಾಯಗಳಿಂದ ಮತ್ತು ಎಲ್ಲ ಆಚರಣೆಗಳಿಂದ ಹೊರಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫೋಟೋ ನಮ್ಮ ಮನೆಗಳಲ್ಲಿ, ಆಗ್ಲೇ ಹೇಳಿದೆ ನಾನು, ಎಲ್ಲ ದೇವರುಗಳನ್ನ ಹೊರನೂಕಿ ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ, ಬಸವ, ಅಂಬೇಡ್ಕರ್ ನಮ್ಮ ಬಾಳಿಗೆ ಬೆಳಕನ್ನ ಕೊಟ್ಟಿರ್ತಕ್ಕಂಥ, ನಮ್ಮ ಬದುಕು ಉಜ್ವಲ ಆಗ್ಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಮಹನೀಯರನ್ನ ನಾವು ಪೂಜಿಸುವ, ಅವರನ್ನ ಆರಾಧಿಸುವ ಮೂಲಕ ನಾವು ನಮ್ಮ ಉಜ್ವಲವಾಗಿರ್ತಕ್ಕಂಥ ಮುಂದಿನ ಬದುಕನ್ನ ಕಟ್ಕೊಳ್ಬೇಕು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಅನ್ನ ಏನು ಮಂಡಿಸ್ತಾರೆ. ಆದ್ರೆ ಬಾಬಾ ಸಾಹೇಬರು ಸ್ವತಂತ್ರ ಬಂದಂತಹ ಮೊದಲ ಸರ್ಕಾರದಲ್ಲಿ ಹಿಂದೂ ಕೋಡ್ ಬಿಲ್ ಏನು ರಚನೆ, ಅದನ್ನ ಏನು ನೀವು ಜಾರಿ ಮಾಡ್ತೀರಿ ಅನ್ನೋದಾದ್ರೆ ನಾನು ನಿಮ್ಮ ಸರ್ಕಾರದಲ್ಲಿ ನಾನು ಸಚಿವನಾಗಿ, ಕಾನೂನು ಸಚಿವನಾಗಿ ಮುಂದುವರಿತೇನೆ ಅಂತಕ್ಕಂಥ ಮಾತನ್ನು ತೆಗೆದುಕೊಂಡಿರ್ತಕ್ಕಂಥ ಅವತ್ತಿನ ಏನು ಸರ್ಕಾರ ಆ ಹಿಂದೂ ಕೋಡ್ ಬಿಲ್ ಅನ್ನ ಜಾರಿ ಮಾಡಬೇಕಾದಾಗ ಏನು ಅದನ್ನ ಹಿಂದೇಟ್ ಹಾಕ್ತಾನೆ. ಸರೋಜಿನಿ ನಾಯ್ಡು ಅಂತಕ್ಕಂಥ ಒಬ್ಬ ಮಹಿಳೆಯನ್ನೇ ಮುಂದಿಟ್ಟುಕೊಂಡು ಆ ಕಾನೂನು ಜಾರಿ ಆಗದ ಹಾಗೆ ತಡೀತಾರೆ. ಬಾಬಾ ಸಾಹೇಬರು ನೊಂದುಕೊಂಡು, ಬಹುಶಃ ಇತಿಹಾಸದಲ್ಲಿ ಮೊದಲು ಮತ್ತು ಕೊನೆ ಅಂತೇಳಿ ಅನಿಸುತ್ತೆ, ಬಾಬಾ ಸಾಹೇಬರು ತಮಗಾಗಿ ಅಲ್ಲ, ತನ್ನ ಮನೆಗಾಗಿ ಅಲ್ಲ, ಈ ದೇಶದ ಸರ್ವ ಮಹಿಳೆಯರಿಗಾಗಿ ಏನು ತಂದಿರ್ತಕ್ಕಂಥ ಕಾನೂನನ್ನ ನೀವು ಜಾರಿ ಮಾಡಲ್ಲ ಅನ್ನೋದಾದ್ರೆ ನನಗೆ ಈ ಕಾನೂನು ಪದವಿಯೇ ಬೇಕಿಲ್ಲ ಅಂತೇಳಿ ರಾಜೀನಾಮೆಯನ್ನ ಕೊಟ್ಟು ಬಂದಂತ.